ಎಲ್ರಿಗೂ ನಮಸ್ಕಾರ. Welcome back to my channel Sri Pushpa vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇದು ವರಮಹಾಲಕ್ಷ್ಮಿ ಹಬ್ಬದ ಬ್ಲಾಗು. ಎಲ್ರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. ಎಲ್ಲರೂ ಹೇಗೆ ಹಬ್ಬ ಆಚರಿಸೋದ್ರಿಂದ ಕಮೆಂಟ್ ಮಾಡಿ ತಿಳಿಸಿ. ನಾನು ಈ ಥರ ಹಬ್ಬ ಆಚರಿಸ್ದೆ, ಬನ್ನಿ ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ಮೊದಲು ನಾನು ಬೆಳಗ್ಗೆ ನಾಲ್ಕೂವರೆಗೆ ಪೂಜೆ ಮುಗಿಸ್ಬಿಟ್ಟಿದ್ದೆ. ನೋಡಿ ಈಗ ಕಾಣಿಸ್ತಿದೆ ದೇವ್ರನ್ನ ನಾನು ಅಲಂಕಾರ ಮಾಡಿದ್ದೆ. ಹೇಗೆ ಕಾಣಿಸ್ತಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಬೆಳಗ್ಗೆ ಪೂಜೆಗೆ ನಾನು ಹಾಲು ಮತ್ತು ಬಾಳೆಹಣ್ಣ ಪ್ರಸಾದವಾಗಿಟ್ಟಿದ್ದೆ. ಈಗ ನೈವೇದ್ಯನ ಮಾಡಿ ದೇವ್ರ ಮುಂದೆ ಇಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನೇನೇನು ನೈವೇದ್ಯ ಮಾಡ್ತಾಯಿದ್ದೀನಿ ಅಂದರೆ ಹುರುಳಿಕಾಯಿ ಪಲ್ಯ, ಕೋಸಂಬರಿ ಮತ್ತು ಚಿತ್ರಾನ್ನ, ಮೊಸರನ್ನ ಮಾಡ್ತಾಯಿದ್ದೀನಿ. ಬನ್ನಿ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ಸೌತೆಕಾಯಿನ ಹಚ್ಚಿಟ್ಕೊಂಡಿದ್ದೀನಿ, ಸೌತೆಕಾಯಿ, ಕ್ಯಾರೆಟು ಮತ್ತು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲನೂ ಹಚ್ಚಿಟ್ಕೊಂಡಿದ್ದೀನಿ ಒಂದು ಕಡೆ. ಇಲ್ಲಿ ಹುರುಳಿಕಾಯಿನೂ ಕೂಡ ಬೇಯಕ್ಕಿಟ್ಟಿದ್ದೀನಿ, ಹೆಸರು ಬೇಳೆನ ನೆನೆಹಾಕಿದ್ದೀನಿ. ಇದೆಲ್ಲ ಬೇಗ ಬೇಗ ಮುಗಿಸ್ಕೊಬಿಟ್ರೆ ಬೇಗ ಪ್ರಸಾದ ಮಾಡ್ಬೋದು ಅಂತ. ಇದು ನಾನು ಮೊದಲ ವರ್ಷ ಆಚರಿಸ್ತಿರೋ ವರಮಹಾಲಕ್ಷ್ಮಿ. ನಾನು ಫಸ್ಟ್ ಟೈಮ್ ಅದು ಆಚರಣೆ ಮಾಡ್ತಾಯಿದ್ದೀನಿ. ಹೇಗೆ ಮಾಡಿದ್ದೀನಿ, ಏನಾದ್ರು ತಪ್ಪು ಮಾಡಿದರೆ ದಯವಿಟ್ಟು ಯಾರಾದ್ರು ಕಮೆಂಟ್ ಮಾಡಿ ತಿಳಿಸಿ. ರಾತ್ರಿಯೇ ಚಿತ್ರಾನ್ನ ಗೊಜ್ಜು ಮಾಡಿಟ್ಟಿದ್ದೆ, ಅದು ರೆಡಿ ಇದೆ. ಇವಾಗ ಬರೀ ಹುರುಳಿಕಾಯಿ ಪಲ್ಯ ಮತ್ತು ಕೋಸಂಬರಿ ಮಾಡ್ಕೊತೀನಿ. ಹಾಗೆ ಕೆಳಗಡೆ ಪಾರ್ಕಿಂಗಲ್ಲಿ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಕೂಡ ಹಾಕಿ ಬಂದೆ. ಅಷ್ಟೊತ್ತಲ್ಲಿ ಇದೆಲ್ಲ ಬೇಯ್ತಾಯಿತ್ತು. ಮಕ್ಕಳು ಕೂಡ ಇದ್ದರು, ಅವ್ರಿಗೆ ಹಾಲು ಎಲ್ಲ ಕಾಯಿಸ್ಕೊಟ್ಟು ಇವಾಗ ಅವ್ರು ಸ್ನಾನ ಮಾಡ್ತಿದ್ದಾರೆ. ಅಷ್ಟೊತ್ತಲ್ಲಿ ನಾನು ಇವನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅವೆಲ್ಲ ರೆಡಿ ಆಗೋಷ್ಟರಲ್ಲಿ ಹಾಗೆ ಪಾತ್ರೆಗಳು ಸ್ವಲ್ಪ ಇದ್ದು ಅವು ಕೂಡ ನೀಟಾಗಿ ಒಂದು ಜಾಗಕ್ಕೆ ಒಂದನ್ನು ಜೋಡಿಸ್ಕೊತಾ ಇದ್ದೀನಿ. ಕುಂಕುಮಕ್ಕೆ ತಟ್ಟೆಗಳನ್ನ ಕೂಡ ಮೇಲಿಂದ ಎತ್ಕೊಂಡು ತೊಳೆದಿಟ್ಕೊಂಡಿದ್ದೆ, ಅವುಗಳನ್ನೆಲ್ಲ ಒಂದು ಕಡೆ ಜೋಡಿಸ್ಕೊತಾ ಇದ್ದೀನಿ. ಸಾಯಂಕಾಲ ಕುಂಕುಮ ಕೊಡಬೇಕಲ್ವ, ಅದಕ್ಕೋಸ್ಕರ ಪಾತ್ರೆಗಳನ್ನೆಲ್ಲ ಇವಾಗಲೇ ಜೋಡಿಸ್ಕೊಬಿಟ್ರೆ ಸ್ವಲ್ಪ ಕೆಲಸ ಫ್ರೀ ಆಗುತ್ತೆ. ಈಗಿನ ಕಾಲದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಥರ ಆಚರಣೆ ಮಾಡ್ತಾರೆ ಎಲ್ಲರೂ ಮನೆಯಲ್ಲೂ. ಹಬ್ಬಕ್ಕಿಂತ ರಥವಾಗಿ ಆಚರಣೆ ಮಾಡೋದು ಕಮ್ಮಿ ಜನ. ಇದು ಒಂದು ರಥ ಅಂತೆ, ನನಗೂ ಗೊತ್ತಿರಲಿಲ್ಲ. ನಾನು ಹೀಗೆ ಯೂಟ್ಯೂಬು ವೀಡಿಯೋಸ್ನೆಲ್ಲ ನೋಡುವಾಗ ಆವಾಗ ತಿಳ್ಕೊಂಡಿದ್ದು ಇದು ರಥ, ರಥದ ಥರ ಮಾಡಬೇಕು. ನಾವು ಬೇರೆ ಮನೆಗೆ ಬಂದಮೇಲೆ ಫಸ್ಟ್ ಟೈಮ್ ಆಚರಿಸ್ತಿರೋ ಹಬ್ಬ ಇದು. ತುಂಬಾ ಖುಷಿ ಇದೆ ನನಗೆ ಈ ಹಬ್ಬ ಆಚರಣೆ ಮಾಡೋಕ್ಕೋಸ್ಕರ. ಬೆಳಗ್ಗೆನೇ ಸೀರೆ ಉಟ್ಕೊಂಡು ಪೂಜೆ ಕೂಡ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಂತ ಫಸ್ಟು ಟೈಮ್ ನಾನು ಈ ಥರ ಎಲ್ಲ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಭಯ ಕೂಡ ಇತ್ತು, ಹೇಗೆ ಪೂಜೆನ ಮುಗಿಸ್ತೀನಿ ಅಂತ. ಅದಕ್ಕೋಸ್ಕರ ಚೂಡಿದಾರಲ್ಲೇ ಪೂಜೆನ ಮುಗಿಸ್ದೆ ಬೆಳಗ್ಗೆ. ಈಗ ಕುಂಕುಮಕ್ಕೆ ನಮ್ಮ ಅಕ್ಕೋರ ಮನೆಗೆ ಕೂಡ ಹೋಗಬೇಕು, ಆವಾಗ ಸೀರೆ ಉಟ್ಕೊತೀನಿ, ಹೇಗೆ ಕಾಣಿಸ್ತಿದ್ದೀನಿ ಅಂತ ತೋರಿಸ್ತೀನಿ.
ಹೀಗೆ ಪಾತ್ರೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಎಲ್ಲ ಎತ್ತು ಮಡಿಕೊಂಡೆ. ಇಲ್ಲಿ ಎಲ್ಲ ಬೇಯ್ತಾ ಇದೆ. ಹಾಗೆ ಈಚೆಗಡೆ ನಮ್ಮ ಮನೆಯವ್ರು ಎದ್ದು ಸ್ನಾನ ಕೂಡ ಮುಗಿಸಿದ್ರು. ಬಾಳೆಕಂದು ಒಂದೆರಡು ಎಕ್ಸ್ಟ್ರಾ ಕೂಡ ತೊಗೊಂಬಂದ್ಬಿಟ್ಟಿದ್ದು, ಅದನ್ನು ಈಗ ಗೇಟಿಗೆ ಕಟ್ತಾ ಇದ್ದಾರೆ. ಹೂವು ಹಣ್ಣು ಯಾವುದೇ ಆದರೂ ತುಂಬಾ ಕಾಸ್ಟ್ಲಿ ಆಗಿಬಿಟ್ಟಿತ್ತು. ಫಸ್ಟ್ನೇ ಶ್ರಾವಣ ಆದಮೇಲೆ ಬರ್ತಿರೋ ಹಬ್ಬ ಆಗಿರೋದ್ರಿಂದ ತುಂಬಾ ತುಂಬಾ ರಶ್ ಇತ್ತು ಎಲ್ಲ ಕಡೆ. ಮಾರ್ಕೆಟು ಎಲ್ಲೇ ಹೋದರೂ ತುಂಬಾ ರಶ್ ಇತ್ತು. ನಾವು ಸ್ವಲ್ಪ ಹೂವು ತಂದು ಹಾಗೆ ಎಲ್ಲನೂ ಅಡ್ಜಸ್ಟ್ ಮಾಡಿ ಪೂಜೆ ಮಾಡ್ತಾಯಿದ್ದೀವಿ. ಇಲ್ಲಿ ಒಂದು ಪ್ಯಾನ್ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಈಗ ಸ್ವಲ್ಪ ಅಲ್ಲಿ ಉಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಾದಮೇಲೆ ಹುರುಳಿಕಾಯಿನ ಬೇಯಿಸಿ ಅದನ್ನು ಸೋರಕ್ಕೆ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಇವಾಗ ಅದ್ರ ಮೇಲುಗಡೆ ಸ್ವಲ್ಪ ಕಾಯಿ ತುರಿನ ಉದುರಿಸ್ಕೊಂಡು ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತು, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಹುರುಳಿಕಾಯಿ ಪಲ್ಯ ರೆಡಿ. ಈ ಕಡೆ ಕೋಸಂಬರಿ ಕೂಡ ಮಾಡ್ತಾಯಿದ್ದೀನಿ. ನೆನೆಸಿಟ್ಟಿದ್ದ ಹೆಸರು ಬೇಳೆನ ಹಾಕ್ಕೊಂಡಿದ್ದೀನಿ. ಕ್ಯಾರೆಟು ಮತ್ತು ಸೌತೆಕಾಯಿನ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ದಪ್ಪ ಬೇಕು ಅಂದರೆ ದಪ್ಪ, ಸಣ್ಣಗೆ ಬೇಕಂದರೆ ಸಣ್ಣಗೆ ಹಚ್ಚಿಟ್ಕೋಬೋದು. ನಾನಿಲ್ಲಿ ಮೀಡಿಯಮಾಗಿ ಹಚ್ಕೊಂಡು ಹಾಕ್ಕೊತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕಿಲ್ಲ, ಯಾಕಂದರೆ ನನ್ನ ಮಕ್ಕಳು ತಿನ್ನಲ್ಲ, ಅದಕ್ಕೋಸ್ಕರ ಹಸಿರು ಮೆಣಸಿನ್ಕಾಯಿನ ಸ್ಕಿಪ್ ಮಾಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಮ ಕೋಸಂಬರಿ ರೆಡಿ ಆಯಿತು. ಈ ಕಡೆ ಮೊಸರನ್ನಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಉದ್ದಿನಬೇಳೆ, ಗೋಡಂಬಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆ ಒಗ್ಗರಣೆ ಸ್ವಲ್ಪ ಇಲ್ಲಿ ಕೋಸಂಬರಿಗೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಂಡೆ. ಒಗ್ಗರಣೆ ಆರಕ್ಕಿಟ್ಟು ಈ ಕಡೆ ಚಿತ್ರಾನ್ನನ ಕಲಿಸ್ಕೊತಾ ಇದ್ದೀನಿ. ಬಿಸಿಯನ್ನು ಓಪನ್ ಮಾಡಿ ಗೊಜ್ಜನ್ನ ಒಂದು ಪ ಬೌಲಿಗೆ ಎತ್ತು ಮಡಗಿದ್ದೀನಿ. ಅದೇ ಪ್ಯಾನಲ್ಲಿ ಕಲಿಸ್ಕೊತಾ ಇದ್ದೀನಿ. ಇದು ಬರೀ ದೇವ್ರ ನೈವೇದ್ಯ ಕಲಿಸ್ತಾ ಇದ್ದೀನಿ, ಯಾಕಂದರೆ ಚಿತ್ರಾನ್ನ ಬಿಸಿಯಾಗಿ ಕಲ್ಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚಿತ್ರಾನ್ನ ಕಲಿಸಿದ್ದೀನಿ. ಈ ಚಿತ್ರಾನ್ನ ರೆಸಿಪಿ ಬೇಕಂದರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿದೆ, ಪ್ಲೀಸ್ ಯಾರು ನೋಡಬೇಕಂದ್ರೆ ಹೋಗಿ ಚೆಕ್ ಮಾಡಿ ನೋಡಿ. ಚೆನ್ನಾಗಿ ಕಲಸಿ ರೆಡಿ ಆಯಿತು. ಈ ಕಡೆ ಮೊಸರನ್ನ ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮೊಸರನ್ನಕ್ಕೆ ಸ್ವಲ್ಪ ಅನ್ನನ ಆರಕ್ಕಿಟ್ಟು ಅದಕ್ಕೆ ಗಟ್ಟಿಯಾದ ಮೊಸರು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಮೊಸರನ್ನಕ್ಕೆ ಉಪ್ಪು ಹಾಕ್ಬಾರ್ದಂತೆ, ನಾನು ಹೀಗೆ ಯೂಟ್ಯೂಬಲ್ಲಿ ನೋಡಿ ತಿಳ್ಕೊಂಡಿದ್ದು. ಬರೀ ಮೊಸರನ್ನ, ಇದಕ್ಕೆ ಉಪ್ಪು ಕೂಡ ಆ್ಯಡ್ ಮಾಡಿಲ್ಲ, ಒಗ್ಗರಣೆಗೆ ಮಾತ್ರ ಹಾಕಿದ್ದೀನಿ. ಮೊಸರನ್ನಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಇಲ್ಲಿ ನನ್ನ ಮೊಸರನ್ನ ಕೂಡ ರೆಡಿ ಆಯಿತು.
ಅಡುಗೆಗಳನ್ನೆಲ್ಲ ಮುಗಿಸಿ ಇವಾಗ ಬನ್ನಿ, ನಮ್ಮ ಮೇನ್ ಬಾಗಿಲಿಗೆ ಹೇಗೆ ರಂಗೋಲಿ ಹಾಕಿದ್ದೆ ಅಂತ ತೋರಿಸ್ತೀನಿ. ಸಿಂಪಲ್ಲಾಗಿ ರಂಗೋಲಿ ಕೂಡ ಹಾಕಿದ್ದೆ. ಹಾಗೆ ದೇವ್ರ ಮನೆ ಕೂಡ ಹೇಗೆ ಅಲಂಕಾರ ಮಾಡಿದ್ದೆ ತೋರಿಸ್ತೀನಿ ಬನ್ನಿ ಕ್ಲೋಸಪ್ಪಲ್ಲಿ. ದೇವ್ರ ಮನೆ ಮುಂದೆ ಕೂಡ ಚಿಕ್ಕದಾಗಿ ಒಂದು ರಂಗೋಲಿ ಕೂಡ ಹಾಕಿದ್ದೆ. ಹೇಗೆ ಕಾಣಿಸ್ತಿದೆ ನೋಡಿ. ಇಲ್ಲಿ ನಾನು ಫಸ್ಟ್ ಟೈಮ್ ಸೀರೆ ತೊಗೊಂಬಂದು ದೇವ್ರಿಗೆ ಇಟ್ಟಿದ್ದೀನಿ. ನನಗೆ ಫಸ್ಟ್ ಟೈಮ್ ಉಡ್ಸೋಕ್ಕೆ ಬಂದಿಲ್ಲ ಅಂತ ದೇವ್ರ ಮುಂದೆ ಸೀರೆನ ಇಟ್ಟು ಪೂಜೆ ಮಾಡಿದ್ದೀನಿ. ಹಾಗೆ ನನ್ನ ಮೈದುನ ಮಗಳು ಕೂಡ ಬಂದಳು. ಅವಳಿಗೊಂದು ಲಾಲಿಪಾಪ್ ಕೊಟ್ಟು ತಿಂತಾ ಇದ್ದಾಳೆ. ನೋಡಿ ಅವಳು ಎಷ್ಟು ತುಂಟಿ. ಅವಳು ಬಂದು ತೀಟೆ ಮಾಡ್ತಾಳೆ ಅಂತ ಅವ್ರ ಅಣ್ಣಂದಿರು ರೂಮಲ್ಲಿ ಸೇರ್ಕೊಂಡು ಬಾಗಿಲು ಹಾಕ್ಕೊಂಡಿದ್ದಾರೆ. ನೋಡಿ, ಹೀಗೆ ಸಾಯಂಕಾಲ ಪೂಜೆಯಲ್ಲಿ ಒಂದೆರಡು ಫೋಟೋಸ್ ಎಲ್ಲ ತಕ್ಕೊಂಡೆ. ಸಿಂಪಲಾಗಿ ಸೀರೆ ಕೂಡ ಉಟ್ಕೊಂಡಿದ್ದೆ, ಅದೇ ಜಾಸ್ತಿ ಫೋಟೋಸ್ ಆ್ಯಡ್ ಮಾಡಿಲ್ಲ, ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಹಾಗೆ ನಮ್ಮ ಚಿಕ್ಕಮ್ಮವ್ರ ಮನೆಗೆ ಕೂಡ ಹೋದ್ವಿ. ಅಲ್ಲಿ ಅವಳಿಗೆ ಕುಂಕುಮ ಅರಿಶಿನ ಇಟ್ಟು ಬಾಳೆಹಣ್ಣು ಕೊಡ್ತಾ ಇದ್ದಾರೆ ನಮ್ಮ ಪುಟ್ಟು ಲಕ್ಷ್ಮಿಗೆ. ನಮ್ಮ ಪುಟ್ಟು ಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ದಾಳೆ, ಚೆನ್ನಾಗಿ ಕಾಣಿಸ್ತಿದ್ದಾಳಲ್ಲ. ಅವಳಿಗೆ ಬಾಳೆಹಣ್ಣು ಇಟ್ಟು ಕುಂಕುಮ ಕೊಟ್ಟು ಪೂಜೆ ಕೂಡ ಮಾಡಿದ್ವಿ. ನಮ್ಮ ಚಿಕ್ಕಮ್ಮವರ ಮಗಳ ಮಗಳು ಇವಳು ಹಿತ ಅಂತ. ಅವಳು ನನ್ನ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ಮಾಡು ಇತ್ತ ಬಿಡು.
ಜಾಸ್ತಿ ಕ್ಲಿಪ್ಪಿಂಗ್ಸ್ ತಕ್ಕೊಂಡಿಲ್ಲ. ಹೀಗಿತ್ತು ನನ್ನ ವರಮಹಾಲಕ್ಷ್ಮಿ ಹಬ್ಬದ ದಿನ. ಯಾರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.